ನಮಸ್ಕಾರ ಸ್ನೇಹಿತರೆ, ಸಿ ಬಿ ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವಿವತ್ತು ನಮ್ಮ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅತಿ ಒಂದು ಪ್ರೀಮಿಯಂ ಕಾರ್ಸ್ ಎಲ್ಲ ಮಾಡ್ತಾರೆ. ಅದರಲ್ಲಿ B M W it's one of the best ಅಂತ ಹೇಳ್ತಾರೆ. ಸುಮಾರು ಗಾಡಿಗಳಿದೆ ಕಾರ್ಸು. ಅದರಲ್ಲಿ ಬೆನ್ಸ್ ಇದೆ, ಬಿ ಎಮ್ ಡಬ್ಲ್ಯೂ ಇದೆ, ಆಡಿ ಇದೆ, ಅದರಲ್ಲಿ ಬೇರೆ ಬೇರೆ ಮಾಡಲ್ಸ್ ಇದೆ. ನೋಡಿ, ಇದರಲ್ಲಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ತೋರಿಸ್ತವ್ರೆ ಅವರು. ಯಾವುದು ನಿಮ್ಮ B M W M three version ಇದು. ಎಲ್ಲ ರೋಬೋಟಿಕ್ಕು ಎಲ್ಲ ಯೂಸ್ ಮಾಡಿ ನೀಟಾಗಿ ಮಾಡ್ತಾವ್ರೆ. ಇದರಲ್ಲಿ ಮೊದಲು ಏನು ಮಾಡ್ತಾಯಿದ್ರು, ಪ್ರಾಕ್ಟಿಕಲಾಗಿ ಜನ ಎಲ್ಲ ಕೈನಲ್ಲೇ ಮಾಡ್ತಾಯಿದ್ರು. ಹಂಗೆ ಎಲ್ಲ ಯಾವಾಗ ಈ ಟೆಕ್ನಾಲಜಿ ಜಾಸ್ತಿ ಆಯಿತು, ಹಂಗೆ ರೋಬೋಟ್ಸು ಆ್ಯಕ್ಟಿವೇಟ್ ಮಾಡಿದ್ರು. ನೋಡಿ, ನೀವು ನೀಟಾಗಿ ನೋಡ್ಬೋದು ರೋಬೋಟ್ಸು. ಈ ರೋಬೋಟ್ಸು ನಿಮ್ಮ ಇಡೀ ವಿಶ್ವದಲ್ಲಿ ಫೇಮಸ್ಸು ಮ್ಯಾನುಫ್ಯಾಕ್ಚರಿಂಗಲ್ಲಿ. ಅದು ಕಾರ್ಸಲ್ಲಿರಲಿ, ಮೆಷಿನರಿ ಇರಲಿ, ಯಾವುದೇ ಒಂದು ಮೆಷಿನರಿ ಮಾಡುವಾಗ ರೋಬೋಟ್ಸ್ ಯೂಸ್ ಮಾಡ್ತಾರೆ. ಏನಕ್ಕೆ ಅಂದರೆ ಅದು ಸ್ವಲ್ಪ ಈ ಸ್ಪೀಡು. ಆದರೆ ಮನುಷ್ಯ ಅಲ್ಲಿರಬೇಕು, ಅಲ್ಲಿದ್ರೇ ಅದಕ್ಕೆ ವ್ಯಾಲ್ಯೂ. ಅವರು ಎಷ್ಟು ನಿಮಗೆ ರೋಬೋಟಿಕ್ ಕೆಲಸ ಮಾಡಿದ್ರೂ ಬಟ್ ಮನುಷ್ಯ ಪ್ರಾಕ್ಟಿಕಲಾಗಿ ಅಲ್ಲಿ ಹೋಗಿ ಅದನ್ನು ಮುಟ್ಟಿ ನೀಟಾಗಿ ಅದನ್ನು ಚೆಕ್ ಮಾಡಿ ಹೇಳಿದ್ರೇ. ನೋಡಿ, ನೀವು ಎಷ್ಟು ನೀಟಾಗಿ ಮಹಿಳೆಯರು ಎಲ್ಲ, ಲೇಡೀಸು ಎಲ್ಲ ಅವರು ಫುಲ್ಲು ಎಕ್ಸ್ಪರ್ಟ್ಸು ವಿತ್ ಎಜುಕೇಷನ್ನು ಇರಲಿ, ಆಮೇಲೆ ಸಾಫ್ಟ್ವೇರು ಎಲ್ಲ ಕಲ್ತಿರ್ತಾರೆ. ಪ್ಲಸ್ ಇವರಿಗೆಲ್ಲ ಟ್ರೈನಿಂಗ್ ಎಲ್ಲ ಕೊಟ್ಟು ನೋಡಿ, ಫ್ರಂಟು ನಿಮ್ಮ ಸೈಡು ಮಡ್ಗಾಡ್ಸ್ ಇರಲಿ, ಆಮೇಲೆ ಡೋರ್ಸ್ ಇರಲಿ, ಒಂದು ಸ್ಕಲ್ ಥರ ಮಾಡ್ತಾವ್ರೆ ಫಸ್ಟು. ಇದು ಏನಿರುತ್ತದೆ, ನಿಮ್ಮ ಅಲ್ಯೂಮಿನಿಯಮ್ಮು ಸ್ಟೀಲು ಎಲ್ಲ ಯೂಸ್ ಮಾಡಿ ಒಂದು ಟಾಪ್ ಎಂಡು ಹೆವಿ ಸೇಫ್ಟಿಗೋಸ್ಕರ ಒಂದು ಒಳ್ಳೆ ರೀತಿಯಲ್ಲಿ ಟಾಪ್ ಎಂಡ್ ಕಾರ್ಸ್ ಎಲ್ಲ ಮಾಡ್ತಾರೆ. ಈ ರೋಬೋಟಿಕ್ಸ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಯಾವಾಗ ಈ ರೋಬೋಟ್ನ ಯೂಸ್ ಮಾಡ್ತಾರೆ ಅದು ಎಕ್ಸಾಕ್ಟು ನಿಮಗೆ ಮೆಜರ್ಮೆಂಟ್ ಇರಲಿ, ಯಾವುದೇ ಥರ ಒಂದು ಸಿಸ್ಟಮ್ ಕಂಪ್ಯೂಟರಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಕೊಟ್ಟರೆ ಅದು ಆಟೋಮೆಟಿಕ್ ಕೆಲಸ ಮಾಡುತ್ತೆ. ಇದು ಒಂದು ಸ್ಟೆಪ್ ಬೈ ಸ್ಟೆಪ್ಪು ಅದನ್ನು ಮಾಡ್ತಾರೆ. ಫಸ್ಟು ನಿಮಗೆ ಚಾರ್ಸಿ ಮಾಡ್ತಾರೆ. ಚಾರ್ಸಿನಲ್ಲಿ ಒಂದು ಎಲ್ಲ ಪಿನ್ ಟು ಪಿನ್ ನೋಡಿ ಯಾವಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಸೆನ್ಸರ್ ಸಿಸ್ಟಮ್ ಯೂಸ್ ಮಾಡಿ ಇವರು ನೀಟಾಗಿ ಫಿಟ್ ಮಾಡ್ತಾವ್ರೆ. ಇವಾಗ ನೋಡಿ, ಫ್ರಂಟು ಬಾನೆಟ್ ಬಂತು. ಈ ಬಾನೆಟ್ಸ್ ಎಲ್ಲ ಏನಿರುತ್ತೆ, ಬಾನೆಟಲ್ಲೂ ನಿಮಗೆ ಸುಮಾರು ಒಂದು ಹೈಡ್ರಾಲಿಕ್ ಟೈಪ್ ಎಲ್ಲ ಕೊಡ್ತಾರೆ. ಆಮೇಲೆ ತುಂಬ ನೀಟಾಗಿ ಸುಂದರವಾಗಿರ್ತದೆ, ಒಂದು ಬ್ಯೂಟಿಫುಲ್ಲು ಇದು ಫ್ರಂಟು ನಿಮ್ಮ ಬಾನೆಟು. ಈ ಶೇಪಲ್ಲಿ ಏನು ಮಾಡ್ತಾರೆ ಒಂದು ನೋಡಿ, ಅವರು ಎಷ್ಟು ರೋಬೋಟ್ಸ್ ಕೆಲಸ ಮಾಡಿದ್ರು ಮನುಷ್ಯ ಬರ್ತಾರೆ ಅಲ್ಲಿ, ಅವರು ನೀಟಾಗಿ ಎಲ್ಲ ಫಿಟ್ ಮಾಡ್ತಾರೆ.
ಎಲ್ಲ ಕೈಯಿಂದ ಟಚ್ ಮಾಡಿ ನೀಟಾಗಿ. ನಮ್ಮ ಭಾರತ ದೇಶದಲ್ಲಿ ಇದೇ ರೀತಿ ದೊಡ್ಡ ದೊಡ್ಡ ಕಂಪ್ನಿಗಳವೆ. ಉದಾಹರಣೆಗೆ ನಿಮ್ಮ ಟಾಟಾ ಇರಲಿ, ನಮ್ಮ ಸುಮಾರು ನಿಮ್ಮ ಮಹೇಂದ್ರ ಇರಲಿ, ಎಲ್ಲ ಕಂಪ್ನೀಸು ಎಲ್ಲ ಯೂಸ್ ಮಾಡ್ತಾವ್ರೆ. ಆದರೆ ಅದನ್ನು ನಾವು ಬರೀ ವೀಡಿಯೋಸ್ ಎಲ್ಲ ಸಿಗ್ತದೆ. ಇದು ಒಂದು ನಿಮ್ಮ ಒಂದು ಅಂತಾರಾಷ್ಟ್ರೀಯ ಲೆವೆಲಲ್ಲಿ ಇದು ಮಾಡ್ತಾ ಇರೋದು ಒಂದು ಕವರೇಜು. ಯಾವುದೇ ಒಂದು ಪೇಂಟಿಂಗಲ್ಲೂ ಒಂದು ಸ್ಮಾಲ್ ಡಿಂಟು, ಒಂದು ಸ್ಮಾಲ್ ಒಂದು ಬಬಲ್ ಇದ್ರೂ ಅವ್ರು ಏನು ಮಾಡ್ತಾರೆ, ಚೆಕ್ ಮಾಡಿಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿ ತಿರ್ಗಾ ನೀಟಾಗಿ ಮಾಡ್ತಾರೆ. ನೋಡಿ, ಎಕ್ಸ್ಪರ್ಟ್ಸ್ ಬಂದರು, ರೋಬೋಟ್ ಎಲ್ಲ ಕೆಲಸ ಮಾಡಿದ್ದಾರೆ, ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ರೋಬೋಟಿಂದ ಕೆಲಸ ಆದಮೇಲೆ ಇವ್ರು ಬಂದ್ಬಿಟ್ಟು ಅಲ್ಲಿ ಖುದ್ದಾಗಿ ಬಂದು ಅವರು ಅಲ್ಲಿ ನೋಡ್ತಾವ್ರೆ ಯಾವ ಥರ ಕೆಲಸ ಆಗಿದೆ ಏನು ಎಲ್ಲ. ನೋಡಿ, ಡೋರ್ಸ್ ಎಲ್ಲ ಆಟೋಮೆಟಿಕ್ ಓಪನ್ ಆಯಿತು, ಯಾವ್ಯಾವ ಪ್ರೊಸೆಸಿಂಗ್ ನಡೀತು ನೋಡಿ ಪೇಂಟಿಂಗ್ದು. ಆಮೇಲೆ ನಿಮ್ಮ ಇದು ಡ್ಯಾಶ್ ಬೋರ್ಡ್ ಇರಲಿ, ಪ್ರತಿಯೊಂದು ಎಲ್ಲರನ್ನು ಒಂದು ಸಿಸ್ಟಮ್ಯಾಟಿಕಲ್ಲಿ ಡಿಸ್ಕಷನ್ ಮಾಡಿ ಅವರು ಎವ್ರಿ ಡೇ ಮೀಟಿಂಗ್ಸ್ ಎಲ್ಲ ಮಾಡ್ತಾರೆ. ಮೀಟಿಂಗ್ಸ್ ಎಲ್ಲ ಮಾಡಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಯಾವ್ಯಾವ ಥರ ನಿಮ್ಮ ಮ್ಯಾನುಫ್ಯಾಕ್ಚರಿಂಗಲ್ಲಿ ಏನೇನು ಬೇಕು ಯಾವ ಥರ ಎಲ್ಲ. ನೋಡಿ, ಇವಾಗ ಸೀಟ್ ಲೆದರ್ ವರ್ಕ್ ಕೆಲಸ ನಡೀತಾ ಇದೆ. ಈ ಪ್ಯೂರ್ ಲೆದರಲ್ಲಿ ಏನಾಗುತ್ತೆ, ನಿಮಗೆ ಲೈಫ್ ಬರ್ತದೆ, ಆಮೇಲೆ ನಿಮಗೆ ಕಂಫರ್ಟ್ ಜಾಸ್ತಿ ಸಿಗುತ್ತೆ ವಿತ್ ವೆಂಟಿಲೇಷನ್ನು. ಕಾರ್ಬನ್ ಫೈಬರು ಇದೆ. ಈ ಕಾರ್ಬನ್ ಫೈಬರು ಆಮೇಲೆ ನಿಮ್ಮ ನೋಡಿ ಸ್ಟೇರಿಂಗಲ್ಲಿ ಅವರು ಇವಾಗ ಫಿಟ್ ಮಾಡಿದ್ದು ಏರ್ ಬ್ಯಾಗು. ಇದು ನಿಮ್ಮ ಮೇನ್ ಇಂಜಿನ್ ಬಂತು. ಈ ಇಂಜಿನ್ ರೂಮಲ್ಲಿ ಏನಾಗುತ್ತೆ, ಅವರು ಎಷ್ಟು ಸಿ ಸಿ ಕೊಡಬೇಕು ಆ ಸಿ ಸಿ ಲೆವೆಲಲ್ಲಿ ಒಂದು ಹೈ ಎಂಡು ಇದು ಕೊಟ್ಟಿರ್ತಾರೆ ನಿಮಗೆ ಪವರು. ವಿತ್ ಆಟೋಮೆಟಿಕ್ ಇರುತ್ತೆ, ಮ್ಯಾನ್ಯಲ್ ಇರುತ್ತೆ. But most of them prefer automatic. Manual ಇರ್ತದೆ. ಮ್ಯಾನ್ಯಲ್ ಏನಾಗುತ್ತೆ, ನಿಮಗೆ ಸ್ಪೀಡು ಹೋಗೋಕ್ಕೆ ಬರೋಕ್ಕೆ ಎಲ್ಲ ಈಸಿ ಆಗುತ್ತೆ. ನಿಮ್ಗೆ ಗೇರ್ ಶಿಫ್ಟ್ ಮಾಡಿದ್ರೆ ಯಾವ ಥರ ಹಾರ್ಸ್ ಪವರ್ ಇನ್ಕ್ರೀಸ್ ಮಾಡ್ಬೋದು ಅದು ನೀವು ಮಾಡ್ಬೋದು. ಆಮೇಲೆ ವೀಕ್ಷಕರೇ, ಇದರಲ್ಲಿ ಏನಾಗಿದೆ ಅಂದರೆ ಇವರು ತುಂಬ ತಾಳ್ಮೆಯಿಂದ ಒಂದು ಪ್ರಾಕ್ಟಿಕಲ್ಲಾಗಿ ಒಂದು ಫ್ರೀಡಮ್ ಅಲ್ಲಿ ನೀಟಾಗಿ ಕೆಲಸ ಮಾಡ್ತಾರೆ. ಅಸೆಂಬ್ಲಿ ಎಲ್ಲ ಮಾಡ್ತಾರೆ ನೀಟಾಗಿ ಮಾಡಿ. ಆ ವೆಹಿಕಲ್ನ ಯಾವುದೇ ಒಂದು ಸಣ್ಣ ಪ್ರಾಬ್ಲಮ್ ಇಲ್ದಂಗೆ ಅವರು ಪ್ರಿಪೇರ್ ಮಾಡ್ತಾರೆ ನೋಡಿ. ಫುಲ್ ಟೀಮ್ ಇದೆ ನೋಡಿ ಅಲ್ಲಿ. ಅದು ತುಂಬ ದೊಡ್ಡ ಫ್ಯಾಕ್ಟ್ರಿ ಇದು. ಹೆಡ್ಲೈಟ್ಸ್ ಇರಲಿ, ಬಂಪರ್ಸ್ ಇರಲಿ, ನೀಟಾಗಿ ಅವರು ನೋಡಿ ಎಷ್ಟು ತುಂಬ ಬ್ಯೂಟಿಫುಲ್ ಹೆಡ್ಲೈಟ್ಸು, ಹ್ಯಾಲೋಜನ್ ಇದು, ಪವರ್ ಜಾಸ್ತಿ ಇರುತ್ತೆ ಅದರಲ್ಲಿ.
ಆಮೇಲೆ B M W logo ಬಂತು. ಬ್ರಿಟಿಷ್ ಮೋಟ್ರು ಟೈಲೈಟ್ ಮಾಡ್ತಾರೆ, ಟೈಲೈಟ್. ಆಮೇಲೆ ಬ್ಯಾಕ್ ಸೈಡ್ ಬಂಪರ್ಸ್ ಎಲ್ಲ ನೀಟಾಗಿ ಫಿಟ್ ಮಾಡ್ತಾವ್ರೆ. ಆಮೇಲೆ ಹಿಂದ್ಗಡೆ ಬಂಪರಲ್ಲೂ ನಿಮಗೆ ಸೆನ್ಸರ್ಸ್ ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಇರಲಿ, ಆಮೇಲೆ ಪ್ಯಾರನ ಪ್ಯಾನರಾಮಿಕ್ ನಿಮ್ಮ ಅದು ಸನ್ರೂಫ್ ಇರಲಿ, ಆಮೇಲೆ ನಿಮ್ಮ ರೈಟ್ ರೌಂಡು ಏನು ವಿಸಿಬಿಲಿಟಿ ವಿಸಿಬಿಲಿಟಿ ಕ್ಯಾಮ್ರಾ ಇದೆ ಅಲ್ಲ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇರುತ್ತೆ. ಅದು ಬರೀ ಟಚ್ ಮಾಡಿದ್ರೆ ನಿಮಗೆ ಟೋಟಲ್ಲು ರೈಟ್ ರೌಂಡ್ ಏನಿದೆ ಎಲ್ಲ ಫ್ರಂಟು ಡ್ಯಾಶ್ಬೋರ್ಡ್ ಕ್ಯಾಮ್ರಾನಲ್ಲಿ ಕಾಣಿಸ್ಕೊಂಡ್ಬಿಡುತ್ತೆ. ನೀವು ಆರಾಮಾಗಿ ಹಿಂದೆ ಏನಿದೆ, ಅಕ್ಕ ಅಕ್ಕಪಕ್ಕ ಏನಿದೆ ನೋಡಿ. ಇವಾಗ ಸೈಲೆನ್ಸರ್ ಫಿಟ್ ಮಾಡಿದ್ದಾರೆ. ಫೋರ್ ಫೋರ್ ವೇ ಔಟ್ ಇದೆ, ಅದು ಬೂಸ್ಟರ್ ಥರ ಅದು ನೋಡಿ. ಕೆಳಗಡೆ ನಿಮ್ಮ ಬೇಸ್ಮೆಂಟಲ್ಲಿ ಏನೇನೈತೆ, ನಿಮ್ಮ ಕಾರ್ ಕೆಳಗಡೆ ಏನೇನಿರುತ್ತೆ ಎಲ್ಲ ತೋರಿಸೋದು ನೋಡಿ. ಅದು ಎಷ್ಟು ನೀಟಾಗಿ ಮ್ಯಾಕ್ ವೀಲ್ ನೋಡಿ ಇವಾಗ ಕಂಪ್ಲೀಟ್ ಆಯಿತು. ಇದು ನಿಮ್ಮ B M W M three top end ಮಾಡಲ್ಲು. ಈ ಕಾರ್ ಬಗ್ಗೆ ನಾವು ಮಾತಿ ಮಾಹಿತಿ ಕೊಟ್ಟಿದ್ದೀವಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಎಲ್ಲ ಇನ್ನೂ ಮಾಹಿತಿ ಕೊಡ್ತೀವಿ. ನೋಡಿ, ಫೈನಲ್ ಟಚ್ ಮಾಡ್ತಾವ್ರೆ ಅವರು, ಚೆಕಪ್ಪು ಎಲ್ಲ ಇಂಜಿನ್ ಎಲ್ಲ ರನ್ ಮಾಡ್ತಾರೆ, ಟೆಸ್ಟ್ ಡ್ರೈವ್ ಎಲ್ಲ ಮಾಡ್ತಾರೆ ಅವರು. ಎಲ್ಲ ಪಿನ್ ಟು ಪಿನ್ನು ಸ್ಕ್ಯಾನಿಂಗ್ ಎಲ್ಲ ಮಾಡಿ ಗಾಡಿ ಬಗ್ಗೆ ಟೋಟಲ್ಲು ಎಲ್ಲ ಫಿಟ್ ಆದಮೇಲೆ ತೋ ಎಲ್ಲ ಕಾರ್ ರೆಡಿ ಇವಾಗ. ತೋ ಮುಂದಿನ ದಿನಗಳಲ್ಲಿ ಇನ್ನೂ ನಿಮಗೆ ಒಳ್ಳೊಳ್ಳೆ ಮಾಹಿತಿ ಕೊಡ್ತೀನಿ. ಇದೇ ರೀತಿ ನಿಮಗೆ ವೀಡಿಯೋಸು ನಾನು ಕೊಡ್ತೀನಿ. ನಿಮಗೆ ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.